ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದು ಯಾರಿಗೂ ಸಹ ಗೊತ್ತಾಗ್ತಾ ಇಲ್ಲ, ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ರಾಜ್ಯದಲ್ಲಿ ಸರಣಿ ದರೋಡೆಗಳು ಮುಂದುವರೆದಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಗೆ ಏನಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಗೆಳೆಯರೆ, ಏನಾಗಿದೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಬೀದರ್ನ ಆ ATM ದರೋಡೆ ಮರೆಯೋದಕ್ಕೂ ಮುಂಚೆ ಆ ಘಟನೆ ಇನ್ನೂ ಕೂಡ ನಮ್ಮ ಮನಸ್ಸಿನಲ್ಲಿ ಹಾಗೇ ಇದೆ. ಆ CCTV ದೃಶ್ಯಾವಳಿಗಳು ಕಣ್ಣು ಮುಂದೆ ಬರುತ್ತೆ. ಅಷ್ಟರಲ್ಲಾಗಲೇ ಇವತ್ತು ಮತ್ತೊಂದು ಬ್ಯಾಂಕ್ ದರೋಡೆಯಾಗಿದೆ. ಈ ಬ್ಯಾಂಕ್ ದರೋಡೆಯಾಗಿದ್ದು ಮಂಗಳೂರಿನಲ್ಲಿ, ಮಂಗಳೂರಿನ ಉಳ್ಳಾಳದಲ್ಲಿರುವಂತಹ ಸಹಕಾರಿ ಕೋಟೆಗಾರ ಬ್ಯಾಂಕ್ನಲ್ಲಿ ನುಗ್ಗಿದಂತಹ ದರೋಡೆಕೋರರು ಬರೋಬ್ಬರಿ 12 ಕೋಟಿ ಮೌಲ್ಯದ ಹಣ ಮತ್ತು ಚಿನ್ನಾಭರಣ ಎಲ್ಲವನ್ನು ದೋಚಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಹಾಗಾದರೆ ಗೆಳೆಯರೆ, ಈ ದರೋಡೆ ಹೇಗಾಯಿತು, ಈ ದರೋಡೆಗೆ ಪ್ಲಾನ್ ಮಾಡಿದ್ದು ಹೇಗೆ, ಅದರ ಜೊತೆಗೆ ಈ ದರೋಡೆಯಲ್ಲಿ ಬ್ಯಾಂಕ್ನ ಸಿಬ್ಬಂದಿಗಳೇ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದಕ್ಕೆ ಕೆಲವು ಪ್ರಬಲ ಅನುಮಾನಗಳು ಮತ್ತು ಪ್ರಬಲ ಸಾಕ್ಷಿಗಳು ಒಂದು ಹಿಂಟ್ ಕೊಡ್ತಾ ಇದ್ದಾವೆ. ಹಾಗಾದರೆ ಗೆಳೆಯರೆ, ಏನಾಗುತ್ತಾ ಇದೆ ರಾಜ್ಯದಲ್ಲಿ, ಮಂಗಳೂರಿನ ಬ್ಯಾಂಕ್ ದರೋಡೆಯನ್ನು ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರು ಅನ್ನೋದರ ಕಂಪ್ಲೀಟ್ ವಿವರವನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಯಾಗಿದ್ದೇನು ಅಂತ ಮೊದಲು ಹೇಳ್ತೀನಿ, ಆನಂತರ ಅನುಮಾನಗಳು ಯಾಕೆ ಬರ್ತಾ ಇದ್ದಾವೆ ಅಂತ ಹೇಳ್ತೀನಿ. ಇವತ್ತು ಮಧ್ಯಾಹ್ನ 1:30 ಸುಮಾರಿಗೆ ಬ್ಯಾಂಕ್ನಲ್ಲಿ ಕೆಲವೇ ಕೆಲವು ಜನ ಸಿಬ್ಬಂದಿಗಳಿರ್ತಾರೆ. ಕೇವಲ ಬೆರಳೆಣಿಕೆಯಷ್ಟು ಸಿಬ್ಬಂದಿಗಳು ಮಾತ್ರ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸರಿಸುಮಾರು 1:30 ಆಗಿರುತ್ತೆ. ಆಗ ಒಂದು ಫಿಯೇಟ್ ಕಾರ್ನಲ್ಲಿ ನುಗ್ಗಿದಂತಹ ದರೋಡೆಕೋರರು ನೇರವಾಗಿ ಬ್ಯಾಂಕ್ಗೆ ಎಂಟ್ರಿ ಆಗ್ತಾರೆ. ಅಲ್ಲಿ ಕೆಲವೇ ಕೆಲವು ಸಿಬ್ಬಂದಿಗಳಿರ್ತಾರೆ. ಅವರ ಕೈಯಲ್ಲಿ ತಲ್ವಾರ್ ಮತ್ತು ಗನ್ ಇರುತ್ತೆ. ಗನ್ನನ್ನು ಹಿಡಿದು ಮತ್ತು ತಲ್ವಾರ್ ತೋರಿಸಿ ಬ್ಯಾಂಕ್ನ ಲಾಕರ್ ಎಲ್ಲಿದೆ ಅಂತ ಕೇಳ್ತಾರೆ. ಸಹಜವಾಗಿಯೇ ಹೆದರಿದಂತಹ ಬ್ಯಾಂಕ್ನ ಸಿಬ್ಬಂದಿಗಳು ನೇರವಾಗಿ ಬ್ಯಾಂಕ್ನ ಲಾಕರ್ ಮತ್ತು ಕ್ಯಾಶ್ ಎಲ್ಲಿಡ್ತಾರಲ್ಲ ಆ ಲಾಕರ್ನಂತ ಕರೆದುಕೊಂಡು ಹೋಗ್ತಾರೆ. ಆಗ ಕೈಗೆ ಸಿಕ್ಕಿದ್ದೆಲ್ಲವನ್ನು ಕೂಡ ಇವರು ದೋಚ್ಕೊಳ್ತಾರೆ. ದೋಚ್ಕೊಂಡು ಅದೇ ಫಿಯೇಟ್ ಕಾರ್ನಲ್ಲಿ ಒಂದು ಚೀಲಕ್ಕೆ ತುಂಬಿಕೊಂಡು ಎಸ್ಕೇಪ್ ಆಗಿಬಿಡ್ತಾರೆ. ಎಸ್ಕೇಪ್ ಆದ ನಂತರದಲ್ಲಿ ಆ ಬ್ಯಾಂಕ್ನ ಸಿಬ್ಬಂದಿಗಳು ಹೇಳ್ತಾ ಇರೋದು ಏನು ಅಂದರೆ, ಇಲ್ಲ ಅವರು ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು ಅಂತ ಬ್ಯಾಂಕ್ನ ಸಿಬ್ಬಂದಿ ಹೇಳ್ತಾರೆ. ಆ ಮೂಲಕ ಕರ್ನಾಟಕದಲ್ಲಿ ಮತ್ತೊಂದು ದೊಡ್ಡ ದರೋಡೆ ಆಗಿ ಹೋಗಿದೆ. CCTV ದೃಶ್ಯಾವಳಿಗಳನ್ನು ನೋಡ್ತಾ ಇದ್ರೆ ಮೈ ಜುಮ್ ಅನ್ಸತ್ತೆ ಗೆಳೆಯರೆ. ಯಾಕೆಂದ್ರೆ ಏನಾಗ್ತಾ ಇದೆ ರಾಜ್ಯದಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿನ್ನೆ ಬ್ಯಾಂಕ್ನ ATM ಅನ್ನ ದರೋಡೆ ಮಾಡಿದಂತಹ ಇಬ್ಬರು ಮುಸುಕುಧಾರಿಗಳು 83 ಲಕ್ಷ ಹಣವನ್ನು ದೋಚಿಕೊಂಡು ಹೋಗಿದ್ದಾರೆ. ಇಲ್ಲಿಯೂ ಕೂಡ ಮುಸುಕುಧಾರಿಗಳೇ ಎಂಟ್ರಿಯಾಗಿದ್ದಾರೆ. 3 ಜನ ಮುಸುಕುಧಾರಿಗಳು ಈ ಕೃತ್ಯವನ್ನ ಎಸಗಿದ್ದಾರೆ. ಆನಂತರ ಬ್ಯಾಂಕ್ಗೆ ಬರ್ತಾ ಇರುವಂತಹ, ಬ್ಯಾಂಕ್ನಲ್ಲಿ ಹಣ ಇಟ್ಟಿದ್ದಂತಹ ಎಲ್ಲ ಜನರು ಅಲ್ಲಿ ಸೇರ್ಕೊಂಡಿದ್ದಾರೆ. ಬ್ಯಾಂಕ್ನ ಸಿಬ್ಬಂದಿ ಭಯಭೀತರಾದಂತೆ ಕಾಣಿಸ್ತಾ ಇದ್ದಾರೆ. ಕೆಲವೇ ಕೆಲವು ಬ್ಯಾಂಕ್ನ ಸಿಬ್ಬಂದಿ ಇದ್ದಂತಹ ಸಮಯದಲ್ಲಿ ಈ ದರೋಡೆ ನಡೆದು ಹೋಗಿದೆ. ಹಾಗಾದರೆ ಗೆಳೆಯರೆ, ಈ ದರೋಡೆಗೆ ಅವರು ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರು ಅಂತ ಹೇಳ್ತಾ ಹೋಗ್ತೀನಿ. ನಿಜಕ್ಕೂ ಕೂಡ ಮೈ ಜುಮ್ ಅನ್ಸತ್ತೆ ಮತ್ತು ಅವರು ಆ ದರೋಡೆಕೋರರು ಅಷ್ಟು ಫೀಲ್ಡ್ ವರ್ಕನ್ನು ಚೆನ್ನಾಗಿ ಮಾಡಿದ್ದಾರೆ ಅನ್ಸತ್ತೆ. ಮೊದಲನೆಯದಾಗಿ ಆ ಒಂದು ಬ್ಯಾಂಕ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರಲಿಲ್ಲ ಮತ್ತು ಗನ್ ಮ್ಯಾನ್ ಇರಲಿಲ್ಲ.
ಬ್ಯಾಂಕ್ ಅಂದರೆ ಏನು ಅನ್ಕೊಂಡಿದ್ದಾರೆ ಇವರು? ಯಾವುದೋ ಒಂದು ಸಣ್ಣ ಪುಟ್ಟ ಅಂಗಡಿ ಅನ್ಕೊಂಡಿದ್ದಾರಾ? ಇವತ್ತೊಂದು ಸಣ್ಣ ಪುಟ್ಟ ಅಂಗಡಿಯಲ್ಲಿ ಸೆಕ್ಯೂರಿಟಿಗೆ CCTV ಅದು ಇದು ಎಲ್ಲ ಇರುತ್ತೆ. ಆದರೆ ಬ್ಯಾಂಕ್ನಲ್ಲಿ ಒಬ್ಬ ಗನ್ ಮ್ಯಾನ್ ಇಲ್ಲ ಅಂದರೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಲಕ್ಷಾಂತರ ಜನರ ಹಣ ಇರುತ್ತೆ, ಲಕ್ಷಾಂತರ ರೂಪಾಯಿ ಹಣ ಇರುತ್ತೆ ಅಲ್ಲಿ. ಬ್ಯಾಂಕ್ನವರು ಇದ್ರ ಬಗ್ಗೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ವಾ? ನಿನ್ನೆಯೂ ಕೂಡ ಹಾಗೆ ಆಗಿತ್ತು, ಗನ್ ಮ್ಯಾನ್ ಇಲ್ಲದನ್ನು ಗಮನಿಸ್ತಾರೆ ದರೋಡೆಕೋರರು. ಇವತ್ತು ಕೂಡ ಹಾಗೆ ಆಗಿದೆ. ಆ ಬ್ಯಾಂಕ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಮತ್ತು ಗನ್ ಮ್ಯಾನ್ ಇಲ್ಲ ಅನ್ನೋದನ್ನು ಗಮನಿಸ್ತಾರೆ. ಅದಾದ ಬಳಿಕ ಆ ಒಂದು ಭಾಗ, ಮಂಗಳೂರಿನ ಉಳ್ಳಾಳ ಭಾಗ ಏನಿದೆಯಲ್ಲ, ಅಲ್ಲಿ ಬಹುತೇಕವಾಗಿ ಮುಸ್ಲಿಂ ಸಮುದಾಯದವರ ಅಂಗಡಿ ಮುಂಗಟ್ಟುಗಳು ಎಲ್ಲವೂ ಇರೋದು. ಕೆಲವೇ ಕೆಲವು ಹಿಂದೂ ಸಮುದಾಯದವರ ಅಂಗಡಿಗಳಿವೆ. ಸೊ ಹಾಗಾಗಿ ಅದನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ. ಇವತ್ತು ಶುಕ್ರವಾರದ ನಮಾಜ್ ಟೈಮಿಗೆ ಮುಸ್ಲಿಂ ಸಮುದಾಯದ ಅಂಗಡಿಯಲ್ಲಿರುವವರು ಎಲ್ಲರೂ ಕೂಡ ಅಂಗಡಿಯನ್ನು ಬಂದ್ ಮಾಡಿ ನಮಾಜ್ಗೆ ಹೋಗಿರ್ತಾರೆ. ಆ ಸಮಯವನ್ನು ಕೂಡ ಗಮನಿಸ್ತಾರೆ. ಅದರ ಜೊತೆಗೆ ಗೆಳೆಯರೆ, ಇವತ್ತು ಮಂಗಳೂರಿನಲ್ಲಿ CM Siddaramaiah ಅವರ ಪ್ರೋಗ್ರಾಮು ಕೂಡ ಇತ್ತು. CM Siddaramaiah ಅವರ ಪ್ರೋಗ್ರಾಮ್ ಇದ್ದದ್ದನ್ನು ಕೂಡ ಗಮನಿಸಿ ಪೊಲೀಸರು ಎಲ್ಲರೂ ಕೂಡ CM ಸೆಕ್ಯೂರಿಟಿಗೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ನಿಯೋಜನೆಗೊಂಡಿರ್ತಾರೆ. ಇದನ್ನು ಕೂಡ ಗಮನಿಸಿ ಇವತ್ತೇ ಈ ಕೃತ್ಯವನ್ನು ಎಸಗಲಾಗಿದೆ. ಹಾಗಾದರೆ ಗೆಳೆಯರೆ, ಇಲ್ಲಿ ಬ್ಯಾಂಕ್ ಸಿಬ್ಬಂದಿಗಳ ಮೇಲೆ ಡೌಟ್ ಬರೋದಕ್ಕೆ ಕಾರಣ ಏನು ಅಂತ ಹೇಳ್ತೀನಿ. ಗೆಳೆಯರೆ, ಬ್ಯಾಂಕ್ ಸಿಬ್ಬಂದಿ ಮೇಲೆ ಡೌಟ್ ಬರೋದಕ್ಕೆ ಕಾರಣ ಏನು ಅಂದರೆ, ಬ್ಯಾಂಕ್ನಲ್ಲಿ CCTV ಇರಲಿಲ್ಲ. CCTV ಇತ್ತಂತೆ, ಅದು ವರ್ಕ್ ಕೂಡ ಆಗ್ತಾ ಇರಲಿಲ್ಲ. ವರ್ಕ್ ಆಗದೇ ಇರೋದನ್ನು ಗಮನಿಸಿ ಅವರು ಒಳಗಡೆ ಬಂದಿದ್ದಾರೆ. ಹಾಗಾದರೆ CCTV work ಆಗದೇ ಇರೋದನ್ನು ದರೋಡೆಕೋರರು ಗಮನಿಸಿದ್ದು ಅಥವಾ ಅವರಿಗೆ ಗೊತ್ತಾಗಿದ್ದು ಹೇಗೆ? ಬ್ಯಾಂಕ್ನ ಸಿಬ್ಬಂದಿ ಯಾರೋ ಶಾಮೀಲಾಗಿದ್ದಾರೆ ಅನ್ಸುತ್ತೆ. ಇವತ್ತೇ CCTV ಕೆಟ್ಟು ಹೋಗಿದೆ ಅನ್ನೋದು ಗೊತ್ತಾಗುತ್ತಲ್ಲ. ಸೊ ಅದು ದರೋಡೆಕೋರರಿಗೆ ಹೇಗೆ ಗೊತ್ತಾಯಿತು ಅನ್ನೋದು ಈಗ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಅದರ ಜೊತೆಗೆ ಗೆಳೆಯರೆ, ಬ್ಯಾಂಕ್ನವ್ರು ಹೇಳ್ತಾ ಇರೋದು ಏನು ಅಂದರೆ, ಅವರು ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು ಅಂತ. ಆದರೆ ಅದೇ ಬ್ಯಾಂಕ್ನ ಕೆಳಗಡೆ ಒಂದು ಡಾಮಿನೋಸು ಪಿಜ್ಜಾ ಹಟ್ಟೋ ಏನೋ ಇದೆ. ಸೊ ಅಲ್ಲಿದ್ದಂತಹ ಕೆಲವು ವಿದ್ಯಾರ್ಥಿಗಳು ಹೇಳ್ತಾ ಇರೋದು ಏನು ಅಂದರೆ, ಇಲ್ಲ ಅವರು ಕನ್ನಡದಲ್ಲಿ ಮಾತನಾಡ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೆ, ಇಲ್ಲಿ ಉತ್ತರ ಭಾರತದ ಯಾವುದಾದರೂ ವ್ಯಕ್ತಿಗಳು ಬಂದಿದ್ರೆ ಯಾರೋ ಉತ್ತರ ಭಾರತದವರಿಗೆ ಮಂಗಳೂರಿನಲ್ಲಿ ಇವತ್ತೇ CM Siddaramaiah ಅವರ ಪ್ರೋಗ್ರಾಮ್ ಇರೋದು ಹೇಗೆ ಗೊತ್ತಾಗತ್ತೆ ಅನ್ನೋ ಮತ್ತೊಂದು ಅನುಮಾನ. ಬಹುಶಃ CM Siddaramaiah ಬರ್ತಾ ಇರುವಂತಹ ಪ್ರೋಗ್ರಾಮ್ ಇರೋದನ್ನು ಅಲ್ಲಿರುವಂತಹ ಸ್ಥಳೀಯರೇ ಯಾರೋ ಅವರಿಗೆ ಮಾಹಿತಿಯನ್ನು ಕೊಟ್ಟಿರಬೇಕು ಅನ್ನುವಂತಹ ಅನುಮಾನ ಕಾಡ್ತಾ ಇದೆ. ಅದರ ಜೊತೆಗೆ ಮತ್ತೊಂದು ಬಲವಾದ ಅನುಮಾನ ಏನು ಅಂದರೆ, ಇದೇ ಬ್ಯಾಂಕ್ನಲ್ಲಿ 5 ವರ್ಷಗಳ ಹಿಂದೆ ದರೋಡೆಯಾಗಿತ್ತು. ಆ ಸಮಯದಲ್ಲೂ ಕೂಡ ಬೈಕ್ನಲ್ಲಿ ಬಂದಂತಹ ಇಬ್ಬರು ಮುಸುಕುದಾರಿಗಳು ಆ ಬ್ಯಾಂಕ್ನಲ್ಲಿರುವಂತಹ ಹಣವನ್ನು ದೋಚಿಕೊಂಡು ಹೋಗುವಾಗ ಸಾರ್ವಜನಿಕರು ಅವರನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ರು. ಆನಂತರ ವಿಚಾರಣೆಯಲ್ಲಿ ಗೊತ್ತಾದಾಗ ಆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದಂತಹ ಸಂಬಂಧಿಗಳೇ ಆ ಒಂದು ಕೃತ್ಯವನ್ನು ಮಾಡಿದ್ರು ಅಂತ. ಸೊ ಹಾಗಾಗಿ ಅನುಮಾನ ಹೆಚ್ಚಾಗೋದಕ್ಕೆ ಕಾರಣ ಆಗ್ತಾ ಇದೆ. ಗೆಳೆಯರೆ, ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಒಂದರ ಹಿಂದೆ ಒಂದು ದರೋಡೆಗಳು ಆಗ್ತಾ ಇವೆ. ಕರ್ನಾಟಕದಲ್ಲಿ ಯಾವುದಾದ್ರೂ ಉತ್ತರ ಭಾರತದ ಗ್ಯಾಂಗ್ ಆ್ಯಕ್ಟಿವ್ ಆಗಿದೆಯಾ? ಯಾಕೆಂದರೆ ಉತ್ತರ ಭಾರತದ ಗ್ಯಾಂಗ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು ಈ ಹಿಂದೆ ಅನೇಕ ಬಾರಿ ನಾವು ನೋಡಿದ್ದೀವಿ. ಬರ್ತಾರೆ ಅವರು, ಬಂದರೆ ಹಿಂಡು ಹಿಂಡಾಗಿಯೇ ಬರ್ತಾರೆ. ಒಂದು 50-60 ಜನ ಒಟ್ಟಿಗೆ ಬರ್ತಾರೆ. ಒಟ್ಟಿಗೆ ಬಂದು ಬೇರೆ ಬೇರೆ ಕಡೆ ಎಲ್ಲ ಕಡೆಗಳಲ್ಲೂ ಕೂಡ ಅವರು ನೆಲೆಸಿರ್ತಾರೆ. ನೆಲೆಸಿ ಅಲ್ಲಿ ಮನೆಗಳಿಗೆ ನುಗ್ಗೋದು, ಬ್ಯಾಂಕ್ಗಳಿಗೆ ನುಗ್ಗೋದು, ಅಂಗಡಿ ಮುಂಗಟ್ಟುಗಳಿಗೆ ನುಗ್ಗೋದು, ಈ ರೀತಿಯಾಗಿ ಶುರು ಮಾಡಿಕೊಂಡು ಬಿಡ್ತಾರೆ. ನಿನ್ನೆಯಿಂದ ಇದು ಶುರುವಾಗಿದೆ. ನಿನ್ನೆ ಬೀದರಾಯಿತು, ಇವತ್ತು ಮಂಗಳೂರು, ನಾಳೆ ಇನ್ಯಾವೂರು ಅನ್ನುವಂತಹ ಆತಂಕದಲ್ಲಿ ಜನ ಇದ್ದಾರೆ. ನಾಳೆ ನಮ್ಮೂರಿಗೂ ಬಂದು ಈ ರೀತಿಯಾಗಿ ಮಾಡಿದ್ರೆ ಏನು ಮಾಡಬೇಕು ಅನ್ನುವಂತಹ ಆತಂಕದಲ್ಲಿ ಜನ ಇದ್ದಾರೆ. ಅದರ ಜೊತೆಗೆ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಈ ತರಹದ ಗ್ಯಾಂಗ್ ಏನಾದರೂ ಆ್ಯಕ್ಟಿವ್ ಆಗಿಬಿಟ್ಟಿದೆಯಾ ಅನ್ನುವಂತಹ ಆತಂಕವೂ ಕೂಡ ಈಗ ಎದುರಾಗ್ತಾ ಇದೆ. ಯಾಕೆ ಅಂದರೆ ಎಲ್ಲರೂ ಕೂಡ ಮುಸುಕುಧಾರಿಗಳು, ಎಲ್ಲರೂ ಒಂದೇ ರೀತಿಯಲ್ಲಿ, ಅಂದರೆ ಆ ಕ್ರೈಮ್ ಸೀನ್ ನೋಡಿದ್ರೆ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿಯೇ ಆ ಒಂದು ದರೋಡೆಯನ್ನು ಮಾಡ್ತಾ ಇದ್ದಾರೆ. ಇದರಿಂದಾಗಿ ಈಗ ರಾಜ್ಯದ ಪೊಲೀಸರಿಗೂ ಕೂಡ ತಲೆನೋವಾಗಿದೆ. ಇಷ್ಟೆಲ್ಲ ಆದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ನ ಹಿರಿಯ ಅಧಿಕಾರಿಗಳನ್ನು ಕರೆದು ಸಭೆ ಮಾಡಿದ್ದಾರೆ. ಏನಾಗ್ತಾ ಇದೆ ರಾಜ್ಯದಲ್ಲಿ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತ ಖಡಕ್ಕಾಗಿಯೇ ಹೇಳಿದ್ದಾರಂತೆ. ಒಟ್ಟಾರೆಯಾಗಿ ರಾಜ್ಯದ ಈ ಎರಡು ದರೋಡೆಗಳು ನಿಜಕ್ಕೂ ರಾಜ್ಯದ ಜನರನ್ನು ಬೆಚ್ಚಿ ಬೀಳಿಸಿದೆ. ಯಾಕೆಂದರೆ ನಾಳೆ ನಮ್ಮ ಮನೆಗೋ, ನಮ್ಮ ಅಂಗಡಿ ಮುಂಗಟ್ಟುಗಳಿಗೋ, ಅಥವಾ ನಮ್ಮ ಇನ್ನೊಂದು ವಿಚಾರಕ್ಕೋ, ಇನ್ನೊಂದು ಎಲ್ಲೋ ನಾವು ಹೋಗ್ತಾ ಇರ್ತೀವಿ, ದಾರಿಯಲ್ಲಿ ಅಡ್ಡಗಟ್ಟಿ ಈ ಥರ ದರೋಡೆ ಮಾಡಿದ್ರೆ ಏನು ಮಾಡಬೇಕು ಅನ್ನೋದು ಬಹಳ ಜನರ ಆತಂಕಕ್ಕೆ ಕಾರಣ ಆಗಿದೆ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಈ ಎರಡು ದರೋಡೆಗಳು ಜನರನ್ನು ಬೆಚ್ಚಿ ಬೀಳಿಸಿದಂತೂ ಸತ್ಯ. ಇದು ಗೆಳೆಯರೆ ಮಂಗಳೂರು ಬ್ಯಾಂಕ್ ದರೋಡೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.